ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಉಪವಾಸ ವ್ರತ ರಾಮನವಮಿಗೆ ಮಾಡ್ತಾ ಇರುವಂಥವ್ರಿಗೆ ಉಪಯೋಗವಾದಂಥ ದೇವ್ರ ಪ್ರಸಾದಕ್ಕೆ ಮಾಡುವಂಥ ನೈವೇದ್ಯಕ್ಕೆ ಮಾಡುವಂಥ ಮೂರು ಬಗೆಯಾದಂಥ ರೆಸಿಪಿಗಳು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡೋಣ. ಸಿಂಪಲ್ಲಾಗಿದೆ, ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ತಟ್ಟಂತ. ಉಪವಾಸ ವ್ರತ ಮಾಡುವಾಗ ದೇವ್ರ ನೈವೇದ್ಯಕ್ಕೆ ಬೇಕಾಗಿರುವಂಥದ್ದು. ಫಸ್ಟ್ಗೆ ಬೆಲ್ಲದ ಪಾನಕವನ್ನು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ 1 ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ಕೊಳ್ತೀರಿ ನೋಡಿಕೊಂಡು ಹಾಕ್ಕೊಳ್ಳಿ ನೀರು, ಬೆಲ್ಲ ಎಲ್ಲನೂ. ನೋಡಿ, ಇಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಪುಡಿ ಬೆಲ್ಲ ತೊಗೊಂಡಿದ್ದೀನಿ, ಹಾಗಾಗಿ ಸೇರಿಸ್ತಾ ಇದ್ದೀನಿ. ನೋಡಿ, ಬೆಲ್ಲ ಮುಂಚೆನೇ ಜಜ್ಜಿ ಕರಗಿಸ್ಬಿಟ್ಟು ಇಟ್ಕೋಬೋದು. ನೀವು ಪುಡಿ ಬೆಲ್ಲ ಇದ್ದರೆ ಹೀಗೆ ಡೈರೆಕ್ಟಾಗಿ ಹಾಕಿ ಮಾಡ್ಕೋಬೋದು. ಪುಡಿ ಬೆಲ್ಲ ಇಲ್ಲ ಇತ್ತಂದರೆ ಹೀಗೆ ಮಾಡ್ಕೋಬೋದು, ಇಲ್ಲಾಂದರೆ ಮುಂಚೆನೇ ಬೆಲ್ಲ ನೀರಾಗ ಹಾಕಿ ನೆನೆಸಿಟ್ರೂ ಆಗ್ತದೆ. ನೋಡಿ, ಇದಕ್ಕೊಂದು 2 ಪಿಂಚಷ್ಟು ಶುಂಠಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಶುಂಠಿ ಹಾಕೋದ್ರಿಂದ ಚೆನ್ನಾಗಿರ್ತೈತಿ, ಕುಡಿಲಿಕ್ಕೆ ಒಳ್ಳೆ ಫ್ಲೇವರ್ ಆಗಿರ್ತೈತಿ. ಹಾಗಾಗಿ ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಇಲ್ಲೊಂದು 4-5-6 ಕಾಳು ಮೆಣಸು ತೊಗೊಂಡು ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಕಾಳು ಮೆಣಸಿನ ಪುಡಿ ಇದ್ರೂ ಹಾಕೋಬೋದು. ಆವಾಗಿಂದ ಅವಾಗೆ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದ ರುಚಿ ಚೆನ್ನಾಗಿರ್ತೈತಿ. ಇಲ್ಲೊಂದು 3 ಏಲಕ್ಕಿ ತೊಗೊಂಡು ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ ಸಿಪ್ಪೆ ಸಮೇತ. ನೋಡಿರಿ, ಏಲಕ್ಕಿ ಕೂಡ ಪೌಡ್ರ್ ಮಾಡಿ ಆಯಿತು, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆವಾಗಿಂದ ಆವಾಗಲೇ ಕುಟ್ಟಿ ಪುಡಿ ಮಾಡಿ ಹಾಕಿ ತುಂಬ ಅಂದ್ರೆ ತುಂಬಾ ರುಚಿಯಾಗಿರ್ತೈತಿ. ಒಂದು 4-5 ಎಲೆಯಷ್ಟು ತುಳಸಿ ದಳ ಹಾಕ್ತಾಯಿದ್ದೀನಿ. ತುಳಸಿ ದಳ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಪ್ಷನಲ್, ಹಾಕಲೇಬೇಕಂತಿಲ್ಲ. ಹಾಕಿದರೆ ಚೆನ್ನಾಗಿರ್ತೈತೆ ಪರಿಮಳ. ಇದಕ್ಕಿಂತ ಕುಟ್ಟು ಬಿಟ್ಟು ಕೂಡ ಹಾಕ್ಕೋಬೋದು. ನೋಡಿ, ಇಲ್ಲಿ ನಿಂಬೆ ರಸ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ನಿಂಬೆ ರಸ. ಲಿಂಬೆಹಣ್ಣು ನಿಮ್ಗೆ ಎಷ್ಟು ಇಷ್ಟದ ಪ್ರಕಾರ ಹಾಕ್ಕೋಬೋದು, ಇಷ್ಟದ ಪ್ರಕಾರನ ಒಂದು ಅರ್ಧ ಹೋಳು ಹಾಕಿದ್ದೀನಿ ನಾನು. ನೋಡಿ, ಎಲ್ಲ ಬೆಲ್ಲದ ಪಾನಕ ರೆಡಿ ಆಯಿತು. ನೈವೇದ್ಯಕ್ಕೆ ಮಾಡುವಂಥದ್ದು ಉಪವಾಸ ವ್ರತ ಮಾಡ್ತಾ ಇರೋರಿಗೆ ಸುಲಭವಾಗಿ ಪಾನಕ ರೆಡಿ ಆಯಿತು ಬೆಲ್ಲದ್ದು. ನೆಕ್ಸ್ಟು ಮಸಾಲೆ ಮಜ್ಜಿಗೆ ಮಾಡ್ತಾಯಿದ್ದೀನಿ, ನೀರು ಮಜ್ಜಿಗೆ. ಇದು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾಯಿದ್ದೀನಿ. ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಬೇಕು. ಇದನ್ನು ಕುಟ್ಟಿ ನುಣ್ಣಗೆ ಪೇಸ್ಟ್ ಮಾಡಬೇಕು. ನುಣ್ಣಗೆ ಪೇಸ್ಟ್ ಮಾಡಾಯಿತು. ಇದನ್ನು ಸೈಡಿಗೆ ಇಟ್ಟು ಇಲ್ಲೇ ಒಂದು ಲೋಟದಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ನೀವು ಮೊಸರು ಎಷ್ಟು ಮಜ್ಜಿಗೆ ಎಷ್ಟು ಮಾಡ್ತೀರಿ ಅಷ್ಟು ನೋಡಿಕೊಂಡು ತೊಗೊಳ್ಳಿ. ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹೀಗೇನ ಕಡ್ದೂ ತೊಗೊಳ್ಬೋದು. ಮಿಕ್ಸರ್ ಜಾರ್ ಇರ್ತದಲ್ಲ, ನುಣ್ಣಗೆ ನೊರೆ ನೊರೆ ಆಗೋ ತನಕ ಸ್ವಲ್ಪ ಮಿಕ್ಸರಲ್ಲಿ ಹಾಕಿ ರುಬ್ಕೊಂಬಿಡಂದ್ರೂ ಆಗ್ತದೆ. ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ, ಸ್ವಲ್ಪ ನೊರೆ ಬರೋ ತನಕ. ನೋಡಿರಿ, ರುಬ್ಕೊಂಬಂದಾಯಿತು. ಈ ಥರ ನೊರೆ ಬರಬೇಕು, ಅಂದರೆ ಮಜ್ಜಿಗೆ ಚೆನ್ನಾಗಿರ್ತೈತಿ ಕುಡಿಲಿಕ್ಕೆ ಕೂಡ. ನೋಡಿ, ಇದಕ್ಕೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೋಬೋದು, ಗಟ್ಟಿಯಾಗಿಯೂ ಮಾಡ್ಕೊಬೋದು ನೀವು. ನಾನು ಇಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ. ನೋಡಿ, ನೀರು ಸೇರಿಸಿದ್ದೀನಿ ಮತ್ತೊಂದು 2 ಲೋಟದಷ್ಟು. ನೋಡಿ, ಇನ್ನೊಂದು 2 ಲೋಟದಷ್ಟು ನೀರು ಸೇರಿಸಿದ್ದೀನಿ. ಗಟ್ಟಿಯಾಗೇ ಇದೆ ಮಜ್ಜಿಗೆ, ಜಾಸ್ತಿ ನೀರಾಗಲಿಲ್ಲ. ಇದಕ್ಕೆ ರುಬ್ಕೊಂಡಿದ್ದಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಬೇಕು ಅದನ್ನ.
ನೋಡಿ ಯಾವ ಥರ ಬಂದಿದೆ ಮಜ್ಜಿಗೆ ಪಾನಕ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಒಗ್ಗರಣೆ ಸೇರಿಸ್ಬೋದು, ಸಾಸಿವೆ, ಮೆಣಸು ಮತ್ತು ಕರಿಬೇವು ಇಷ್ಟೇ ಹಾಕೋದು. ಒಗ್ಗರಣೆ ಕೂಡ ನಾನು ಹಾಕೋದಿಲ್ಲ, ನೀವು ಬೇಕಿದ್ರೆ ಒಗ್ಗರಣೆ ಕೂಡ ಹಾಕ್ಕೋಬೋದು, ಇನ್ನೂ ರುಚಿಯಾಗಿರ್ತದೆ. ನೋಡಿದ್ರಲ್ಲ ಮಜ್ಜಿಗೆ ಪಾನಕ ಕೂಡ ಯಾವ ಥರ ಮಾಡೋದಂತ. ಇದನ್ನು ಕೂಡ ಸೈಡಿಗೆ ಎತ್ತಿಟ್ಟು ಇನ್ನೊಂದು ರೆಸಿಪಿ ಮಾಡೋ. ನೋಡಿ, ಮೇನು ಉಪ್ಪೇ ಮರ್ತಿದ್ದೆ ಅದಕ್ಕೆ, ಹಾಗಾಗಿ ಉಪ್ಪು ಹಾಕಲಿಕ್ಕೆ ಮತ್ತೆ ಈಗ ನೆನಪಾಯಿತು, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಉಪ್ಪು ಸೇರಿಸಿದ್ರೆ ಆಯಿತು. ನೋಡಿ, ಉಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಬಿಡು. ನೋಡಿ, ಮತ್ತೊಂದು ರೆಸಿಪಿ ಹೆಸರು ಬೇಳೆ. ಮುಂಚೆನೇ 1 ಗಂಟೆ ನೆನೆಸಿಟ್ಟಿದ್ದೆ, 1 ಗಂಟೆ ಅರ್ಧ ಗಂಟೆ ಇಷ್ಟೇ ನೆನೆದ್ರೆ ಸಾಕು, ಯಾಕೆಂದ್ರೆ ಜಾಸ್ತಿ ನೆನೆಬೇಕಂತಿಲ್ಲ. ಇದನ್ನೊಂದು ಅರ್ಧ ಬಟ್ಲಷ್ಟು ನೆನೆಸಿಟ್ಟಿದ್ದೆ, ಈಗ ನೆನೆದಿದೆ ಇದು. ಇದು ನೀರು ತೊಗೊಂಬಿಡುವ. ಇದನ್ನು ಒಂದು ಬಟ್ಲ ತೊಗೊಂಡಿದ್ದೀನಿ, ಇದಕ್ಕೆ ಹೆಸರು ಬೇಳೆ ಸೇರಿಸ್ತಾ ಇದ್ದೀನಿ. ಹೆಸರು ಬೇಳೆ ಸೇರಿಸಿ ಇದಕ್ಕೆ ಬೇಕಾಗಿರುವಂಥದ್ದು ಮತ್ತು ಪದಾರ್ಥ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಕಾಯಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿ ಸಣ್ಣದಾಗಿ. ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ ಸ್ವಲ್ಪ, ಮತ್ತು ಶುಂಠಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತುರಿದು ಹಾಕ್ಕೊಂಡ್ರೆ ಸಾಕು, ಒಂದು ಪಿಂಚಷ್ಟು, ಜಾಸ್ತಿ ಏನು ಬೇಡ, ಚೆನ್ನಾಗಿರ್ತದೆ ಇದು. ನೋಡಿ ಇಷ್ಟೇ. ನೋಡಿ, ಒಂದು ಸಣ್ಣದಾಗಿರುವಂಥ ಸೌತೆಕಾಯಿ ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರ್ತದೆ ಕೋಸಂಬರಿಗೆ. ಒಂದು ಕ್ಯಾರೆಟ್, ಸಣ್ಣದಾಗಿ ಕ್ಯಾರೆಟ್ ತೊಗೊಂಡಿದ್ದೀನಿ, ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸಣ್ಣ ತುರಿಮಣಿಯಲ್ಲೇ ತುರ್ಕೊಳ್ಳಿ ಆದಷ್ಟು, ಅಂದರೆ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರ್ತೈತಿ. ಎಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕು ಒಂದ್ಸಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಉಪ್ಪು ನೋಡ್ಕೊಳ್ಳಿ, ನೀವು ಸರ್ವ್ ಮಾಡ್ತಾ ಈಗ ತಿಂತೀವಿ ಅಂತಂದರೆ ಆವಾಗಲೇ ಹಾಕ್ಕೋಬೋದು. ಮತ್ತು ಇಲ್ಲಾಂದರೆ ನೀವು ಯಾವಾಗ ತಿಂತಾ ಇರ್ತೀವೋ ಆವಾಗ ಸರ್ವ್ ಮಾಡುವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಯಾಕಂದ್ರೆ ನೀರು ಬಿಡ್ತೈತೆ ಅದು ಉಪ್ಪು ಹಾಕಿದರೆ. ಹಾಗಾಗಿ ಸ್ವಲ್ಪ ನಿಂಬೆ ರಸ ಸೇರಿಸ್ತಾ ಇದ್ದೀನಿ ಲಾಸ್ಟಲ್ಲಿ, ಒಂದು 2 3 4 ಹನಿ ಅಷ್ಟು ಸೇರಿಸಿದ್ರೆ ಸಾಕು. ಒಗ್ಗರಣೆ ಮಾಡಿದ್ದೀನಿ, ಇದಕ್ಕೆ ಒಗ್ಗರಣೆ ಹಾಕಲೇಬೇಕು ಮೇನಾಗಿ. ಒಗ್ಗರಣೆ ಸೇರಿಸ್ತಾ ಇದ್ದೀನಿ ಒಂದು 2 ಚಮಚದಷ್ಟು ಕರಿಬೇವು, ಇಂಗು ಮತ್ತು ಕಾಯಿ ಮೆಣಸು, ಇಷ್ಟೇ ಒಗ್ಗರಣೆ ಸಿಂಪಲ್ಲಾಗಿ. ಸಾಸಿವೆ ಇಷ್ಟು ಬಿಟ್ಟು ಮತ್ತೆ ಏನಿಲ್ಲ ಒಗ್ಗರಣೆ ಇದಕ್ಕೆ. ಎಣ್ಣೆ ಹಾಕಿ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಕರಿಬೇವು, ಸಾಸಿವೆ, ಇಂಗು, ಕಾಯಿ ಮೆಣಸು ಇಷ್ಟು ಹಾಕಿ ಒಗ್ಗರಣೆ ಮಾಡಿ ನೋಡಿ, ಹೆಸರುಬೇಳೆ ಕೋಸಂಬರಿ ರುಚಿ ರುಚಿಯಾಗಿ ರೆಡಿ ಆಯಿತು. ಉಪವಾಸದಲ್ಲಿ ಮಾಡಿಕೊಳ್ಳುವಂಥ, ವ್ರತಕ್ಕೆ ಮಾಡುವಂಥ, ನೈವೇದ್ಯಕ್ಕೆ ಮಾಡುವಂಥ ಅಡುಗೆಗಳು ಸಿದ್ಧವಾಯಿತು. ನೋಡಿ, ಆವಾಗಲೇ ಒಗ್ಗರಣೆ ಸೇರಿಸಿರಲಿಲ್ಲ ಇದಕ್ಕೆ, ಈಗ ಸೇರಿಸ್ತಾ ಇದ್ದೆ ಮಜ್ಜಿಗೆ ಸ್ವಲ್ಪನೇ ಸ್ವಲ್ಪ ಅದಕ್ಕೆ ಇದಕ್ಕೆ ಸೇರಿಸಿ ಒಗ್ಗರಣೆ ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಸೇರಿಸಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ನೋಡಿ, ಈ ಕಡೆ ಪಾನಕ ರೆಡಿ ಆಯಿತು ಬೆಲ್ಲದ್ದು, ಈ ಕಡೆ ಮಜ್ಜಿಗೆ ರೆಡಿ ಆಯಿತು ಮಸಾಲೆ, ಈ ಕಡೆ ಕೋಸಂಬರಿ ರೆಡಿ ಆಯಿತು. ಮತ್ತೊಂದು ರೆಸಿಪಿ, ಒಂದು ಅರ್ಧ ಕಪ್ ಮುಕ್ಕಾಲು ಕಪ್ನಷ್ಟು ಅನ್ನ ತೊಗೊಂಡಿದ್ದೀನಿ. ಅನ್ನ ತೊಗೊಂಡು ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೊಂದು ಸಲ ಮಾಡಿ ನೋಡಿ ನೀವು ಮೊಸರನ್ನ, ಮತ್ತು ಇದ್ರ ರುಚಿ ಮರೆಯೋದೇ ಇಲ್ಲ, ಮತ್ತೆ ಮತ್ತೆ ಮಾಡ್ತಾ ಇರ್ತೀರಿ ನೈವೇದ್ಯಕ್ಕೆ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ಹಾಲು ಹಾಕ್ಕೊಳ್ಬೇಕೀಗ. ನೋಡಿ, ಆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ಗಟ್ಟಿ ಮೊಸರು. ನೀವು ಬೇಕಾದಷ್ಟು ಮಾಡ್ಕೊತೀವಿ ಅಂತಂದರೆ, ಜಾಸ್ತಿ ಮಾಡ್ತೀವಿ ಅಂದರೆ ಜಾಸ್ತಿನೂ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು.
ನೋಡಿರಿ, ಅರ್ಧ ಕಪ್ನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಒಂದು 2-3 ಸುತ್ತು ಗಿರ್ರು ಅನ್ಸ್ಕೊಂಡು ಬರ್ಬೇಕು, ಇದನ್ನು ರುಬ್ಕೊಂಡು ಬರಬೇಕು. ನೋಡಿರಿ, ಈಗ ರುಬ್ಕೊಂಡು ಬಂದಾಯಿತು. ಇಷ್ಟಾದರೆ ಸಾಕಿದು. ನೋಡಿ, ಹಿಂಗೊಂದು ಸಲ ಟ್ರೈ ಮಾಡಿ, ಇದು ರುಚಿ ಮರೆಯೋದೇ ಇಲ್ಲ. ನೀವೇ ಇನ್ನೊಂದು ಸಲ ಮತ್ತೆ ಮತ್ತೆ ಮಾಡ್ತಾಯಿರ್ತೀರಿ. ಈ ಥರ ಕ್ರೀಮಿಯಾಗಿ ಬರ್ತೈತಿ. ದೇವ್ರ ನೈವೇದ್ಯಕ್ಕೆ ಆಗ್ಬೋದು, ಉಪವಾಸ ಇರೋ ವ್ರತ ಮಾಡ್ತಾ ಇರುವಾಗೂ ಆಗ್ಬೋದು, ಎಲ್ಲದಕ್ಕೂ ಆಗ್ತದೆ. ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಳ್ತಾ ಇದ್ದೀನಿ, ಒಂದು ಪಿಂಚಷ್ಟು, ಜಾಸ್ತಿ ಇಲ್ಲ, ಸ್ವಲ್ಪನೇ. ಇಷ್ಟಾದರೆ ಸಾಕು. ಒಂದು 2-3 ಕಾಯಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ರೆಡಿ ಆಯಿತು. ಸಿಂಪಲ್ಲಾದ ನೈವೇದ್ಯಕ್ಕೆ ಮಾಡುವಂಥ ಪದಾರ್ಥಗಳು ರಾಮನ ಹುಣ್ಣಿಮೆಗೆ ತಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ಒಲೆ ಹಚ್ಬೇಕನ್ನಂಗಿಲ್ಲ, ಏನಿಲ್ಲ, ಬೇಗನೆ ಆಗುವಂಥ ರೆಸಿಪಿ. ನಾ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನಾವು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ ಎಲ್ಲ ರೆಸಿಪಿ ನೋಡಿ, ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದಾವೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ, ತಿಳಿಸೋದು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಎಲ್ಲವನ್ನು. ಬೆಲ್ಲದ ಪಾನಕ ಮತ್ತು ಕೋಸಂಬರಿ ಮತ್ತು ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಎಲ್ಲನೂ ಮಾಡಿದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ನೀವು ಸಹ ಮಾಡಿ.